ನಮಸ್ಕಾರ, ಎಜು ನೀಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಶೀಘ್ರ 13,000 ಶಿಕ್ಷಕರ ನೇಮಕಾತಿ ಅನ್ನುವಂತಹ ಮತ್ತೊಂದು ಸುದ್ದಿಯನ್ನ ಮಾನ್ಯ ಶಿಕ್ಷಣ ಮಂತ್ರಿಗಳು ನಿನ್ನೆಯಷ್ಟೇ ಹರಿಬಿಟ್ಟಿದ್ದಾರೆ. ಹೌದು, ಮೊನ್ನೆ 16,500 ಇತ್ತು, ಆಮೇಲೆ 18,000 ಆಯಿತು. ನಿನ್ನೆಗೆ 13,000 ಶಿಕ್ಷಕರ ನೇಮಕಾತಿಗೆ ಸಂಖ್ಯೆ ಇದೀಗ ಇಳಿಕೆಯಾಗಿರುವಂತದನ್ನ ಗಮನಿಸ್ತಾ ಇದ್ವಿ. ಇದಕ್ಕೆ ಸಿಎಂ ಕೂಡ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಮಾನ್ಯ ಶಿಕ್ಷಣ ಸಚಿವರು ಹೇಳ್ಕೊಂಡಿದ್ದಾರೆ. ಸೊ ಮುಂಬರುವ ದಿನಗಳಲ್ಲಿ 13,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಅವರು ಈ ರಾಜ್ಯದಲ್ಲಿ ಶಿಕ್ಷಕರ ಕೊರತೆ ಇರೋದು ನಮ್ ಗಮನಕ್ಕೆ ಬಂದಿದೆ, ಅದಕ್ಕಾಗಿ ನಾವು ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಶಿಕ್ಷಕರನ್ನ ನಾವು ಕೊಡ್ತೀವಿ ಅನ್ನುವಂತ ಮಾಹಿತಿನ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಪ್ರತಿದಿನ ಇವರಿಗೆ ಒಂದೊಂದು ಹೇಳಿಕೆ ಕೊಡೋದ್ರಿಂದ ಖುಷಿ ಸಿಗ್ತಾ ಇದೆಯೋ ಏನೋ ಅಂತ ನಂಗಂತೂ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಇದು ಒಂದು ರೀತಿ ಈ ಶಿಕ್ಷಕ ಆಕಾಂಕ್ಷೆಗಳ ಜೊತೆಗೆ ಆಡ್ತಾ ಇರುವಂತಹ ಆಟ ಅನ್ನೋ ರೀತಿನಲ್ಲಿ ಇದು ಬಿಂಬಿಸಲಾಗ್ತಾ ಇದೆ. ಇನ್ಫ್ಯಾಕ್ಟ್ ಇವರು ಮೊನ್ನೆ 16,500, ಅದರಲ್ಲಿ 5,000 ಕಲ್ಯಾಣ ಕರ್ನಾಟಕ, ಇನ್ನು 5,000 ನಾನ್ ಕಲ್ಯಾಣ ಕರ್ನಾಟಕ, 6,500 ಏಡೆಡ್ ಅಂತ ಹೇಳಿದ್ರು. ನೆಕ್ಸ್ಟ್ ಡೇ 18,000 ಅಂತ ಹೇಳಿದ್ರು. ಅದು ಕೂಡ ಫೈಲ್ ರೆಡಿ ಇದೆ, ನಾನೇ ಸೈನ್ ಮಾಡಬೇಕು, ಅದಕ್ಕಾಗಿ ವೇಟಿಂಗ್ ಇದೆ ಅಂತ ಕೂಡ ಹೇಳಿದ್ರು. ಇನ್ಫ್ಯಾಕ್ಟ್ ನಿನ್ನೆ ಹೇಳ್ತಾ ಇದ್ದಾರೆ 13,000 ಶಿಕ್ಷಕರ ನೇಮಕಾತಿ, ಅದಕ್ಕೆ ಸಿಎಂ ಒಪ್ಪಿಗೆ ಸಿಕ್ಕಿದೆ ಅಂತ ಹೇಳಿ. ಇದರಲ್ಲಿ ಯಾವುದು ಕೂಡ ಸತ್ಯ ಅಲ್ಲ ಅಂತ ಈಗ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇನ್ಫ್ಯಾಕ್ಟ್ ಇವರು ಯಾವುದೇ ಪೂರ್ವ ತಯಾರಿ ಇಲ್ಲದೆ, ಯಾವುದೇ ವಿವೇಚನೆ ಇಲ್ಲದೆ ಈ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇವರಿಗೆ ಶಿಕ್ಷಕರ ನೇಮಕಾತಿ ಮಾಡಬೇಕು ಅನ್ನುವಂತಹ ಯಾವುದೇ ಉದ್ದೇಶ ಇದ್ದಂಗಂತೂ ಕಾಣಿಸ್ತಾನೆ ಇಲ್ಲ. ಇನ್ಫ್ಯಾಕ್ಟ್ ಇವರು ಹೇಳ್ತಾರೆ, ಪ್ರತಿದಿನ ಒಂದೊಂದು ಹೇಳಿಕೆ ಕೊಡ್ತಾರೆ, ಒಂದೊಂದು ಕಡೆ ಹೋಗ್ತಾರೆ. 51,000 ನಾನೇ ತುಂಬಿಕೊಂಡೆ, ಅದನ್ನು ನಾವು ಕಾಯಂ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಂಡ ರೀತಿಯಲ್ಲಿ ಇವರು ಹೇಳ್ತಾ ಇದ್ದಾರೆ, ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಕೂಡ. ಇನ್ಫ್ಯಾಕ್ಟ್ ಇವರು ಈ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಜವಾಗಿಯೂ ಇವರು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಂತೂ ಖಂಡಿತ ಈಗ ಎಲ್ರಿಗೂ ಆ ಭರವಸೆ ಅಂತೂ ಹೋಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಪ್ರತಿದಿನ ಒಂದೊಂದು ಹೇಳಿಕೆ ಕೊಡ್ತಾ ಹೋದ್ರೆ ಶಿಕ್ಷಕ ಆಕಾಂಕ್ಷಿಗಳು ಕಳೆದ ಹಲವಾರು ದಿನಗಳಿಂದ ಅಧ್ಯಯನ ಮಾಡ್ತಿದ್ದಾರೆ, ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಓದ್ತಾ ಇರುವಂತವರಿಗೆ. ಜೊತೆಗೆ ವಯೋಮಿತಿ ಈಗ ಮೀರ್ ಹೋಗ್ತಾ ಇದೆ, ವಯಸ್ಸು ಮೀರ್ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಅನೇಕ ಆಕಾಂಕ್ಷೆಗಳು ಇವತ್ತೆಲ್ಲ ನಾಳೆ ಕಾಲ್ಫಾರ್ಮ್ ಆಗುತ್ತೆ, ಇವತ್ತೆಲ್ಲ ನಾಳೆ ಈ ಒಂದು ಒಳ ಮೀಸಲಾತಿ ಜಾರಿ ಆಗುತ್ತೆ, ಅದಾದ ನಂತರ ಆದ್ರೂ ನಮಗೆ ಅವಕಾಶ ಸಿಗುತ್ತೆ ಅಂತ ಹೇಳಿ ಬಕಪಕ್ಷಿ ಅಂತ ಕಾಯ್ದು ಕೂತ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಅವರೆಲ್ಲರಿಗೂ ಆಸೆಗೆ ತಣ್ಣೀರೆರಚುವಂತಹ ಪ್ರಯತ್ನವನ್ನ ಸರ್ಕಾರ ಕೂಡ ಮಾಡ್ತದೆ. ಜೊತೆಗೆ ಶಿಕ್ಷಣ ಸಚಿವರು ಕೂಡ ಪದೇ ಪದೇ ಬೇರೆ ಬೇರೆ ಹೇಳಿಕೆಗಳನ್ನ ಕೊಡ್ತಾ ಇರೋದ್ರಿಂದ ಇದು ಒಂದು ರೀತಿ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದೆ ಅನ್ನೋಂಥದ್ದನ್ನ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಇವರು ಪ್ರತಿನಿತ್ಯ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಸುದ್ದಿಗಳನ್ನ ತರ್ತಾನೆ ಇರ್ತಾರೆ ಶಿಕ್ಷಕರ ನೇಮಕಾತಿಗೆ. ಬಟ್ ಅದು ಯಾವುದು ಕೂಡ ಇನ್ನೂ ಕಾರ್ಯರೂಪಕ್ಕೆ ಬರುವ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಸೊ ಈಗ 13,000 ಶಿಕ್ಷಕರ ನೇಮಕಾತಿ ಅಂತ ಹೇಳಿದ್ದಾರೆ. ಕಾದ್ ನೋಡೋಣ ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಹೇಳಿ. ಸೊ ಮೊನ್ನೆ ಫೈಲ್ ರೆಡಿ ಇದೆ, ನಾನು ಸೈನ್ ಮಾಡಿದ್ರೆ 18,000 ಶಿಕ್ಷಕರ ನೇಮಕಾತಿ ಆಗುತ್ತೆ ಅಂತ ಇವರೇ ಹೇಳಿದ್ದಾರೆ. ನನ್ನ ಹತ್ರ ವಿಡಿಯೋ ಕೂಡ ಇದೆ. ಸೊ ನಿನ್ನೆ ಹೇಳ್ತಾರೆ ಸಿಎಂ ಒಪ್ಪಿಗೆ ಕೊಟ್ಟಿದ್ದಾರೆ 13,000ಕ್ಕೆ ಅಂತ ಹೇಳಿ. ಇದು ಪ್ರತಿದಿನ ವ್ಯತ್ಯಾಸವಾಗ್ತಾನೆ ಹೋಗುತ್ತೆ. ಸೊ ಅಂದ್ರೆ ಇದೊಂದು ರೀತಿ ಆಶ್ವಾಸನೆನೂ ಅಲ್ಲ, ಆಶ್ವಾಸನೆ ಅಂತ ಹೇಳಿಕ್ಕೂ ಆಗುದಿಲ್ಲ.
ಸೊ ಇದೊಂದು ರೀತಿ ಸುಳ್ಳು ಭರವಸೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಆದರೆ ಶಿಕ್ಷಕರ ಕೊರತೆ ಇರೋದು ಸದ್ಯ ಜಗಜ್ಜಾಹೀರಾಗಿದೆ, ಎಲ್ರಿಗೂ ಗೊತ್ತಿದೆ. ಸುಮಾರು 70,000ಕ್ಕೂ ಅಧಿಕ ಶಿಕ್ಷಕರ ಖಾಲಿ ಹುದ್ದೆಗಳಿದಾವೆ. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಬೇಕು. ಸೊ ಕುಸಿದು ಹೋಗ್ತಾ ಇರುವಂತಹ ಫಲಿತಾಂಶ ಇರಲಿ ಅಥವಾ ಗುಣಮಟ್ಟದ ಕೊರತೆ ಇರಲಿ, ಆ ಶಾಲಾ ಶಿಕ್ಷಣದಲ್ಲಿ ಆ ಮತ್ತೆ ಗುಣಮಟ್ಟವನ್ನು ತರಬೇಕು ಅಂದ್ರೆ ಶಿಕ್ಷಕರ ನೇಮಕಾತಿಯನ್ನ ಮಾಡಲೇಬೇಕು. ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಬಟ್ ಇವರನ್ನ ನಂಬ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗಿಯೂ ನಾವು ಹುಚ್ಚರಾಗ್ತೀವಿ. Because ಇವರ ಹೇಳಿಕೆಗಳು ಪ್ರತಿದಿನ ಕೂಡ ವ್ಯತ್ಯಾಸವಾಗ್ತಾನೆ ಹೋಗ್ತಾ ಇದಾವೆ. ಅದನ್ನ ನೆನ್ಪಿಟ್ಕೊಳ್ಳಿ. ಸೊ ಅದರ ಪ್ರಕಾರ ನಿಮ್ಮ ಯೋಜನೆ ಯೋಚನೆಗಳನ್ನ ರೂಪಿಸ್ಕೊಂಡು ನಿಮ್ಮ ಬದುಕನ್ನು ರೂಪಿಸ್ಕೊಳ್ಳುವಂತ ಹೆಜ್ಜೆ ಹಾಕಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.